ಅವರು ಕೂಡ ಅದೇ ಇದ್ದಾರೆ ಮುಂದಿನ ದಿನದಲ್ಲಿ ನಮ್ಮ ವೀರ್ಬದನ್ನ ವಾರ್ಡಕ್ಕೆ ಯಾರೇ ಬರ್ಲಿ ಓಟಿನ ಬಗ್ಗೆ ಕೇಳಕ್ಕೆ ಬಂದ್ರೆ ಅವಾಗ ಗುಡಿಪಾಠ ಏನು ಅಂತ ನಾವು ತೋರಿಸ್ತೀವಿ ನಮ್ಮ ವೀರ್ಭದನ್ನ ನಾವು ಏನು ಅಂತ ನಿರೀಕ್ಷೆ ನಿರೂಪ್ತೀವಿ ಎಲ್ಲ ಒಂದಾಗಿ ಆಮೇಲೆ ನಾವು ಯಾರನ್ನ ಆಯ್ಕೆ ಮಾಡ್ಕೋಬೇಕು ಯಾವ ತರ ನಡ್ಕೋಬೇಕು ನಮ್ಮ ಏರಿಯಾ ಬಗ್ಗೆ ನಮ್ಮ ಜನಗಳು ಎಲ್ಲ ಒಂದಾಗಿ ಗುಣಪಾಟ ಕಳಿಸ್ತೀವಿ ಅವ್ರ ಮುಂದಿನ ದಿನದಲ್ಲಿ ಮುಂದಿನ ದಿನಗಳಲ್ಲಿ ಇದು ಇದ್ರ ಬಗ್ಗೆ ನಮ್ಮ ಎಂ ಎಲ್ ಅವರು ಸಮೃದ್ಧಿ ಮುಲ್ಲಣ್ಣ ಆಮೇಲೆ ಸತ್ತಣ್ಣ ಎಂ ಆರ್ ಮುಲ್ಲಣ್ಣ ಇವರೆಲ್ಲ ಸೇರಿ ನಮ್ಮ ಏರಿಯಾ ಬಗ್ಗೆ ಸ್ವಲ್ಪ ಗಮನ ಇಟ್ಕೊಂಡು ನಾವು ಯಾವ್ದಕ್ಕೂ ಅವ್ರು ಬಂದಾಗ ಅವ್ರಿಗೇನು ನಾವು ತೊಂದರೆ ಮಾಡಿಲ್ಲ யா ஓட்டுல அவ்வளோ நான் செலவு மாதிரி நம்ம ஏற்க நம் முழுபாவை தாலுக்கல் முழுபாவல் டோன் வார்ட முக்கிய நம்ம வார்டு முழுபாவ தாலுக்கல் கொடுக்கு முழுபாவி டோன் நம்ம வார்டல் மாத்திர நீர் சமஸை நமக்கு ஐதார வர்ஷ தின இது ஓவ் டேக் கொடுத்து நம்ம பூர்வல் ஹாக்கிவிட்டு ಸರಿಯಾಗಿ ನಡೆಸಿಲ್ಲ ನಮ್ಮ ಸ್ವಂತ ದುಡ್ಡಿಂದ ಬೋರ್ವೆಲ್ ಹಾಕ್ಸ್ಬಿಡ್ರೇನು ಇವಾಗ ಮುಂಜು ಸ್ವಂತ ದುಡ್ಡಿಂದ ಬೋರ್ವೆಲ್ ಹಾಕ್ಸಿದ್ರು ಅದಕ್ಕೆ ಅಟ್ಲೀಸ್ಟ್ ಒಂದು ಮೋಟರ್ ಪಂಪ್ ಕೂಡ ಕೇಳ್ತಲ್ಲ ಅವ್ರಿಗೆ ಕರೆ ಕಡೆಯಿಂದ ಅದ್ರ ಬಗ್ಗೆ ನಮ್ಮ ಸಂಬಂಧ ಮುಂಜಾನೆ ಕೋಲ್ಸರ್ತೇನೆ ಕೌನ್ಸಿಲರ್ ಅವ್ರಿಗೆ ಹೇಳಿದ್ರು ಅವ್ರ ತಲೆ ಕಟ್ಸ್ಕೊತಾ ಇಲ್ಲ ಅವ್ರು ಬಿಟ್ಬಿಡಿ ಇನ್ನೇನು ಆಗೋಯ್ತು ಅವರು ಹೇಳ್ತಾರೆ ಇವತ್ತ ಹೇಳ್ತೀನಿ ನಾನ್ ಹೇಳ್ತೀನಿ ಅಂತಾರೆ ಅವ್ರ ಬಿಟ್ಬಿಡಿದಾರೆ ಅವ್ರ ಬಗ್ಗೆ ನಾನು ನಾನು ಮನ್ಸಿಗೆ ಕಟ್ಸ್ಕೊಂಡು ಬಿಟ್ಬಿಡಿದೇನೆ ಇನ್ನು ಇನ್ನು ಮುಂದೆ ಯಾರೇ ಬರಲಿ ನಮ್ಮ ನೀರು ನಾವು ನಾವೇನು ಅಂತ ತೋರಿಸ್ತೀವಿ ಮುಂದಿನ ಇದರಲ್ಲೇ ಆ ಇಷ್ಟು ಬಗ್ಗೆ ಹೇಳ್ಬಿಟ್ಟು ನಮ್ಮ ಸಮುದ್ರ ಮಣ್ಣಿನ ತಿಳ್ಕೊಂಡು ನಮ್ಮ ನೀರಿನ ಬಗ್ಗೆ ಸಮಸ್ಯೆ ನಮಗೆ ನೀರೇ ಒಂದು ತೊಟ್ಟು ನೀರು ಬರ್ತಾ ಇಲ್ಲ ನಮಗೆ ಅದರಿಂದ ಸಮೃದ್ಧ ಮುಂದೆಯನ್ನ ಸತ್ತಣ್ಣ ಸತ್ಯನವರು ಎಂ ಆರ್ ಮುಲ್ಲಣ್ಣವರು ತಿಳ್ಕೊಂಡು ನಮ್ಮ ನೀರಿನ ಬಗ್ಗೆ ಸಮಸ್ಯೆ ಬಗೆಹರಿಸಬೇಕು ಅಂತ ಇಷ್ಟು ಬೇಡ್ಕೊಳ್ತಾ బాధ నీళ్ళు నీళ్ళు నీళ్ని చిన్నోళ్ళు పెద్దోళ్ళు అందరూ పరిగెత్తికి పోతారు కానీ రెండు గంటల రాత్రి మూడు గంటల రాత్రి ఎంత పొద్దున్న కానీ నీళ్ళకి చాలా బాధ ఉంది కానీ నీళ్ళు మాకు మాకు మాత్రం ఈ గంట కూడా ఎక్కలేదు నా నీళ్ళు చానా తొందర ఉంది నీళ్ళకి कि न था और

ನಾಲ್ಗೇಂಟು ಇಕ್ಕವರು ಎಂಎಲ್ ಎಲ್ಲ ಎಲ್ಲ ಪೈಪ್ ಕನೆಕ್ಷನ್ ತೋಲ್ಕೊಂಡು ತೋಲ್ಕೋ ನೀ

ಿಂತ ನೀ ಸಮಸ್ಯೆ ರಮಾನ ಪ್ರಾಬ್ಲಮ್ ಅದು ಅಂದ್ರೆ ಬಾಧ ಕೊಡೋಲ್ಲ ಮೇಡಮ್ அவங்க மாதம் டாக்ஸ் முன்சிபால் ஆஃபீஸ்ல கண்டாய் எல்லாம் ஏன் இவத்து நம்ம நாலக்கை வர்ஷ துந்தையாக நீரின அதே முன்னாடி ನೋಡಿ ತನ್ನ ಗಮನಕ್ಕೆ ತಗೊಂಡು ಇದನ್ನು ಮುಂದಿನ ದಿನಗಳಲ್ಲಿ ದಿನದಲ್ಲಿ ರಾಜಣ್ಣನವರು ಕೂಡ ಗಮನಕ್ಕೆ ತಗೊಂಡಿಲ್ಲ ಸುಮಾರು ಒಂದು ನಾಲ್ಕೈದು ಅರ್ಜಿಗಳನ್ನು ಕೊಟ್ಟಿದ್ದ ಅದನ್ನು ಗಮನಕ್ಕೆ ತಗೊಂಡು ನಮ್ಮ ಶಾಸಕರು ಮತ್ತು ಎಲ್ಲರೂ ನಮ್ಮ ಶಾಸಕರು ನಮ್ಮ ಸಮೃದ್ಧ ಮಂಜಣ್ಣನವರು ಎಲ್ಲರೂ ಇದನ್ನ ಬಗೆಹರಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಸುಮಾರು ಚಂದ್ರಪ್ಪ ಮಗನಾದ ಮಂಜುನಾಥ್ ಅವರು ಸ್ವಂತ ದುಡ್ಡಿಂದ ಒಂದೂವರೆ ಲಕ್ಷ ಖರ್ಚು ಮಾಡಿ ಬೋರ್ ಅನ್ನು ಆ ಮೆಟೀರಿಯಲ್ಸ್ ಕೂಡ ತಮ್ಮಲ್ಲಿ ಆದಷ್ಟು ನಮ್ಮ ಶಾಸಕರು ಅದನ್ನ ಗಮನಕ್ಕೆ ತಗೊಂಡು ಒಂದು ಮುಂದಿನ ಜನ ನೀರು ಬರಬಹುದು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ ಯಾಕಂದ್ರೆ ಬೋರ್ ಹಾಕಿದ ಪೆಟ್ರೋಲ್ ಕೊಡಿಸಿದ್ರೆ ಇಲ್ಲಿ ನೀರಿನ ಸಮಸ್ಯೆಯನ್ನು ಬಗೆಹರಿಸಿದೆ ನಮ್ಮ ಶಾಸಕರಿಗೆ ಎಲ್ಲರಿಗೂ ಒಂದು